ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕನಕ ಅವ್ರ ಮನೆಗೆ ಮದುವೆ ಮಾಡಿಸೋ ಬ್ರೋಕರ್ ಅವ್ರು ಬಂದಿರ್ತಾರೆ. ಆಗ ನಮ್ಮ ಮಗಳಿಗೆ ನೀವು ಒಂದು ಹುಡುಗನ ನೋಡಿ ಅವ್ನು ಚೆನ್ನಾಗಿರ್ಬೇಕು, ಒಳ್ಳೆ ಗುಣವಂತ ಆಗಿರ್ಬೇಕು ಅಂತ ಕನಕ ಹೇಳ್ತಾ ಇರ್ತಾಳೆ. ಆಗ ಸರಿ, ಈ ಫೋಟೋ ನೋಡಿ, ಇವರು ನಿಮ್ಮ ಮಗಳಿಗೆ ಸೂಟ್ ಆಗ್ಬೋದು ಅಂತ ಅವರೆಲ್ಲ ಮಾತಾಡ್ಬೇಕಾದ್ರೆ ಆ ವಿಚಾರನ ಅಪ್ಪು ಕೇಳಿಸ್ಕೊಂಡು, ಯಾರಿಗೆ ಈ ಮದುವೆ, ಏನೂ ಬೇಡ, ಎದ್ದು ಹೋಗ್ರಿ, ಯಾಕಮ್ಮ ನೀನು ಈ ಥರ ಮಾಡ್ತಾ ಇದ್ಯಾ, ಸ್ವಲ್ಪ ನೋಡಿ ಮಾಡಿ ಮಾತಾಡಮ್ಮ, ಇವಾಗ ನನಗೆ ಯಾವ ಮದ್ವೆನೂ ಬೇಡ ಏನೂ ಬೇಡ, ನಾನು ಆರಾಮಾಗಿರ್ಬೇಕು, ಸುಮ್ಮನೆ ಬಿಟ್ಟಾಕು ಅಂತ ಅಪ್ಪು ಅವ್ರ ಅಮ್ಮಂಗೆ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ನೋಡಿದ್ರೆ ಕಾವ್ಯ ಇನ್ನ ಸತ್ಯನಾರಾಯಣ ಪೂಜೆಗೆಲ್ಲ ಸಿದ್ಧ ಮಾಡ್ತಾ ಇರ್ತಾಳೆ. ಆಗ ರಾಜ್ ಸಹ ಅವಳನ್ನೇ ನೋಡ್ತಾ ಇರ್ತಾರೆ. ಇನ್ನೇನು ಎಲ್ಲ ಮನೆ ಮಂದಿಯವರೆಲ್ಲ ಬಂದು ಪೂಜೆ ಮಾಡೋ ಹೊತ್ತಿಗೆ ರುದ್ರಾಣಿನೂ ಸಹ ಈಗ ಅವಳು ಏನ್ ಮಾಡ್ತಿದ್ದಾಳೋ ನಾನು ಅದನ್ನ ಅದ್ರಲ್ಲಿ ಏನಾದ್ರೂ ಒಂದು ಕಳಂಕ ತರ್ಬೇಕು ಅಂತ ಪಣ ತೊಟ್ಕೊಂಡ್ ಬರ್ತಾಳೆ ರುದ್ರಾಣಿ. ಆಗ ಅಲ್ಲಿರೋ ದೀಪ, ಅಲ್ಲಿ ದೇವ್ರ ಹತ್ರ ಇರೋ ದೀಪನ ರುದ್ರಾಣಿ ಉಳಿಸ್ಬಿಡ್ತಾಳೆ. ಆಗ ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ. ಏನ್ ಮಾಡ್ತಿದ್ಯಾ ನೀನು, ಸ್ವಲ್ಪ ನೋಡಿ ಮಾಡಿ ಮಾಡೋದ್ನ ಕಲಿ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ, ಅಯ್ಯೋ ನಾನೇನ್ ಮಾಡ್ದೆ ಈಗ ಅಂತ ಕಾವ್ಯ ಹಿಂತಿರುಗ್ ನೋಡ್ತಾಳೆ. ನೋಡಿದ್ರೆ ಆ ದೀಪ ಚಲಿರೋ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ನಾನೇನು ಮಾಡೇ ಇಲ್ಲ ಅಲ್ಲ ರುದ್ರಾಣಿ ಅವ್ರೆ ಅಂತ ಹೇಳ್ತಾ ಇರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲ ಇನ್ನ ಅಲ್ಲಿಗ್ ಬಾಗಿ ಹಾಕ್ತಾರೆ. ನಾನ್ ಅನ್ಕೊಂಡೆ, ನನಗ್ ಗೊತ್ತು ನಿಂದೆ ಇದು ಕಿತಾಪತಿ ಅಂತ, ನನ್ ಮಗ ಮತ್ತೆ ನನ್ ಸೊಸೆ ಈ ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳೋದು ನಿನ್ಗೊಂಚೂರು ಇಷ್ಟ ಇಲ್ಲ ಅಲ್ವಾ, ಏನಂತ ಬುದ್ಧಿ ಕಲಿತಿದ್ಯಾ ನೀನು, ಆಗಿಲ್ಲ ಅಂದ್ರೆ ಬಿಟ್ಟಾಕು, ನಾನ್ ಮಾಡ್ಕೊಂತೀನಿ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿನೂ ಸಹ ಅವಳಿಗೆ ಇನ್ನು ಉರಿತಾರೋ ಬೆಂಕಿಗೆ ತುಪ್ಪ ಹಚ್ತಾ ಇರ್ತಾಳೆ. ಆಗ ಸ್ವಪ್ನ ಬಂದಿ, ಸಾಕು ನಿಲ್ಸಿ ಅತ್ತೆ ಅವ್ರೆ, ನೀವು ಮಾಡಿರೋ ಗನಂದರಿಗೆ ಕಾವ್ಯನ್ ಯಾಕೆ ಬೈತಿದ್ದೀರಾ, ಅಂತವ್ರಾಗಿದ್ರೆ ಮಾಡೋ ಅಂತವ್ರಾಗಿದ್ರೆ ನೀವೇ ಎದ್ ಮಾಡ್ಬೇಕಿತ್ತು ಅಂತ ರುದ್ರಾಣಿಗೆ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ನಾನ್ ಏನು ಮಾಡೇ ಇಲ್ಲ ಅಕ್ಕ, ನನ್ ಪಾಡಿಗೆ ನಾನಲ್ಲಿ ಸುಮ್ನೆ ಎಲ್ಲ ಅಲಂಕಾರ ರೆಡಿ ಮಾಡ್ತಾ ಇದ್ದೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನನಗೇನು ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡ, ನೀನು ಈ ಮದ್ವೆ ಆದಾಗಿಂದ ನೀನ್ ಏನೇನ್ ಮಾಡ್ಬೇಕು ಅನ್ಕೊಂತಿದ್ಯೋ ಎಲ್ಲ ಮಾಡ್ತಾ ಇದ್ಯಾ, ನನಗ್ ಅರ್ಥ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಆಗ ಅಪರ್ಣನು ಕಾವ್ಯನ್ಗೆ, ನಿನ್ಗೆ ಆಗಿಲ್ಲ ಅಂದ್ರೆ ಬಿಟ್ಟಾಕು, ನಾವ್ ಮಾಡ್ಕೊಂತೀವಲ್ವಾ, ನೀನ್ ಯಾಕೆ ಈ ತರ ಮಧ್ಯ ಬಂದಿ ನೀನ್ ಈ ತರ ಬೇಜಾರ್ ಮಾಡಿಸ್ತಿದ್ಯಾ ಅಂತ ಅಪರ್ಣ ಹೇಳ್ಬೇಕಾದ್ರೆ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಸುಭಾಷ್ ಅವರು, ಸಾಕು ನಿಲ್ಸಿ, ಅದೊಂದು ದೀಪ ಬಿದ್ದೋಗಿರೋದ್ಕೆ ಹಿಂಗ್ ಆಡ್ತಾ ಇದ್ದೀರಾ, ಏನೂ ಆಗೋದಿಲ್ಲ, ಎಲ್ಲ ಬೆಳಗ್ಗೆ ಹೊತ್ತು ಅವಳೆದ್ದಿ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ, ಈ ಮನೆ ಮಂದಿಯವರೆಲ್ಲ ನನ್ ಒಡವೆ ನನ್ ಸೀರೆ ಹೇಗಿದೆ ಅಂತ ನೋಡ್ಕೊಳ್ಳೋದ್ರಲ್ಲೇ ಕಾಲಕ್ಷೇಪ ಮಾಡ್ತಾ ಇದ್ದೀರಾ, ಅವಳೊಬ್ಳೆ ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಅಂತ ಸುಭಾಷ್ ಅವ್ರು ಹೇಳ್ಬೇಕಾದ್ರೆ, ಅಮ್ಮ ನಾನ್ ಇವೆಲ್ಲ ನಂಬೋದಿಲ್ಲ, ನೀನ್ ಯಾಕಮ್ಮ ಈ ತರ ಅತ್ಗೆ ಮೇಲೆ ಆರೋಪ ಆಗ್ತಾ ಇದ್ಯಾ ಯಾಕಮ್ಮ ಅಂತ ಹೇಳ್ಬೇಕಾದ್ರೆ ಇನ್ನ ಸ್ವರಾಜ್ ಅವ್ರ ಅಜ್ಜಿ ಇನ್ನೇನ್ ಅವ್ರ ಕೆಲ್ಸ, ಕಾವ್ಯ ಎಲ್ಲಿ ತುದಿಯಲ್ಲಿ ಸಿಗ್ತಾಳೋ ಅಂತ ಕಾಯ್ತಾ ಇದಾರೆ ಇವ್ರೆಲ್ಲ. ಎಲ್ಲಾದ್ರೂ ಒಂದ್ ಕಡೆ ತಗ್ಲಾಕೊಂಡ್ರೆ ಅವಳಿಗೆ ರಾಧಾಂತನ ತೆಗಿಬೋದಲ್ಲ, ಏನಾದ್ರೂ ಒಂದು ಸಂತ್ ಸಿಕ್ಕಿದ್ರೆ ಸಾಕು ಅವಳ ಮೇಲೆ ಅಪವಾದ ಹಾಕ್ಬೋದಲ್ಲ ಅಂತ ಹೇಳ್ತಾ ಇರ್ತಾರೆ. ಈಗ ನಾನ್ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ನೀವೇನು ಯೋಚನೆ ಮಾಡಕ್ ಹೋಗ್ಬಿಡಿ, ನಾನೇ ನಂಬಲ್ಲ ಅಂದ್ರೆ ಇನ್ನು ನೀವ್ ಯಾಕೆ ನಂಬ್ತೀರಾ ಅಂತ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಈಗ ಕಲ್ಯಾಣ್ ಮತ್ತೆ ಅನಾಮಿಕಾ ಅಷ್ಟೇ ಅಲ್ಲ, ರಾಹುಲ್, ಸ್ವಪ್ನ, ಕಾವ್ಯ ಮತ್ತೆ ರಾಜ್ ಸಹ ಈ ಪೂಜೆಗೆ ಕುತ್ಕೊಬೇಕು ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಎಲ್ಲ ನೀವ್ ಹೋಗ್ ರೆಡಿ ಆಗ್ಬಿಟ್ ಬನ್ನಿ ಕಾವ್ಯ, ಸ್ವಪ್ನ ಅಂತ ಹೇಳಿ ಸ್ವರಾಜ್ ಅವ್ರ ಅಜ್ಜಿ ಅಲ್ಲಿಂದ ಕಳಿಸ್ತಾರೆ. ಇನ್ನಿ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಫುಡ್ ಡೆಲಿವರಿಗೆ ಹೋಗಿರ್ತಾಳೆ. ಅಲ್ಲಿರೋ ಮ್ಯಾನೇಜರು, ಈಗ ನೀನು ಯಾವ ಕೆಲ್ಸಕ್ಕೂ ಬರೋದ್ ಬೇಡ, ನಿನಗೇನು ನಿನ್ ರಿಚ್ ಫ್ರೆಂಡ್ ಇದ್ದಾನೆ, ಅವ್ನ್ ಹೇಳಿದ ತಕ್ಷಣ ನಿನ್ಗೆ ಕಾಸ್ ಬೇಕಂದ್ರೆ ಏನ್ ಬೇಕಂದ್ರೂ ಕೊಡಿಸ್ತಾನೆ, ಮತ್ತೆ ನೀನ್ ಬಂದು ನನಗೆ ಮತ್ತೆ ನೀನು ಟೈಮ್ ಎಲ್ಲ ವೇಸ್ಟ್ ಮಾಡಕ್ ಹೋಗ್ಬೇಡ, ನೀನ್ ಏನಾದ್ರೂ ಬೇಕು ಅಂದ್ರೆ ಅವ್ರನ್ನೇ ಕೇಳ್ಕೊ, ನಿನ್ ಫ್ರೆಂಡ್ ರಿಚ್ ಅಲ್ವಾ, ನೀನ್ ಈ ತರ ಬೇಕರಿ ಇಡಿಸ್ಕೊಂಡ್ಬಿಡು, ಸರಿ ಹೋಗ್ಬಿಡುತ್ತೆ ಅಂತ ಅವ್ರು ಪ್ಲಾನ್ ಕೊಡ್ತಾ ಇರ್ತಾರೆ. ಅವನಿನ್ನ ಲೈಫಲ್ಲೇ ಬರಲ್ಲ ಬಿಡಿ ಸರ್, ನಾನೀಗ ಎಮರ್ಜೆನ್ಸಿ ನನಗೆ ಕೆಲ್ಸ ಬೇಕು ಅಂತ ಹೇಳ್ತಿದ್ರು, ಇಲ್ಲ ನಂದ್ರಲ್ಲಿ ವೇಕೆನ್ಸಿ ಎಲ್ಲ ಯಾವುದೂ ಇಲ್ಲ, ಖಾಲಿಯಾಗೋಗಿದೆ ಅಂತ ಆ ಮ್ಯಾನೇಜರಿನ ಹೇಳಿ ಕಳಿಸ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾ, ಅತ್ತೆ ನಾನ್ ನಿಮ್ಮ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಯಾಕಮ್ಮ ಅಷ್ಟು ಸಂಶಯ, ಏನ್ ಹೇಳು ನಾನ್ ನೆರವೇರಿಸ್ತೀನಿ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅನಾಮಿಕಾ, ಅತ್ತೆ ನನಗೆ ಸ್ವಪ್ನ ಮತ್ತೆ ಕಾವ್ಯನ್ ಜೊತೆ ಈ ವ್ರತನ ಮಾಡ್ಕೊಳಕ್ ಇಷ್ಟ ಇಲ್ಲ, ನನಗೆ ನೀವೇ ಏನಾದ್ರೂ ಮಾಡಿ ಈ ವ್ರತಕ್ಕೆ ಕುತ್ಕೊಳ್ದಿರಂಗೆ ತಡೀರಿ ಅಂತ ಹೇಳ್ತಾ ಇರ್ತಾರೆ. ಆಗ ನಾನ್ ಹೇಳಿದ್ರೆ ಹೇಗಮ್ಮ, ನಮ್ಮ ಅತ್ತೆ ಹೇಳಿದಾರೀಗ ಎಲ್ಲರೂ ಸೇರಿ ವ್ರತ ಮಾಡ್ಬೇಕು ಅಂತ, ಈಗ ನೀನ್ ಹೇಗ್ ನನಗ್ ಬೆಲೆ ಕೊಡ್ತಿದ್ಯೋ ನಾನು ನಮ್ಮ ಅತ್ತೆಗೆ ಅದೇ ರೀತಿ ಬೆಲೆ ಕೊಡ್ಬೇಕು ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾರೆ. ಆಗ ಹಾಗಲ್ಲ ಅತ್ತೆ, ನನಗೆ ಅವಳು ನನ್ ಮದ್ವೆ ಆದಾಗಿಂದ ನೀವು ಕಾವ್ಯನ್ ಬಿಹೇವ್ ನೋಡ್ತಿದ್ದೀರಲ್ಲ, ನನ್ ಕೊಂಚೂರು ಇಡಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನನ್ಗೂ ಗೊತ್ತಾಗ್ತಿದೆ, ಬಟ್ ಈಗ ನಾನ್ ನಮ್ಮ ಅತ್ತೆಯವ್ರ ಮಾತಿಗೆ ತಲೆ ಬಾಗ್ಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಸರಿ ಬಿಡು, ನಾನು ನಮ್ಮ ಅತ್ತೆ ಹತ್ರ ವಿಚಾರಿಸ್ಬಿಟ್ಟು ನಾನು ಹೇಳ್ತೀನಿ ಅಂತ ಹೋಗಿ ಅವ್ರ ಅತ್ತೆ ಹತ್ರ ಕೇಳ್ತಾ ಇರ್ತಾರೆ. ಅತ್ತೆ, ನಾನ್ ನಿಮ್ಮ ಹತ್ರ ಒಂದ್ ವಿಚಾರ ಕೇಳ್ಬೇಕು ಅಂತ ಹೇಳ್ದಾನೆ ಲಕ್ಷ್ಮಿ, ಅಷ್ಟೊಂದ್ ಯಾಕೆ ತಡ್ಬಡಿಸ್ತಿದ್ಯಾ? ಅಲ್ಲ, ಅನಾಮಿಕಾಗೆ ಕಾವ್ಯ ಮತ್ತೆ ಸ್ವಪ್ನ ಜೊತೆ ಈ ವ್ರತ ಮಾಡ್ಕೊಳಕ್ ಇಷ್ಟ ಇಲ್ವಂತೆ ಅಂತ ಹೇಳ್ಬೇಕಾದ್ರೆ ಅವ್ರು ಹೇಗ್ ಇಷ್ಟ ಇಲ್ಲ ಅನ್ನಕ್ಕಾಗುತ್ತೆ? ಯಾವ್ದೋ ಒಂದು ಸಣ್ಣ ಪುಟ್ಟ ಜಗಳ ಬರುತ್ತೆ ಹೋಗುತ್ತೆ, ಅದನ್ನ ಇಷ್ಟು ದೊಡ್ಡರಾದಂತ ಮಾಡೋ ಅಂತದಲ್ಲ. ನೀವು ಅವಳಿಗೆ ಬುದ್ಧಿವಾದ ಹೇಳ್ಬೇಕು, ಹೀಗಲ್ಲ ನೀವೆಲ್ಲ ಒಟ್ಟಿಗೆ ಇರ್ಬೇಕು, ನೀವಿವಾಗ ಒಂದ್ ಮನೆ ಸೊಸೆಂದಿರಾಗಿದ್ದೀರಾ ಅಂದ್ರೆ ಒಗ್ಗಟ್ಟಾಗಿ ನಿಂತ್ಕೊಂಡು ನಾವು ಕಾರ್ಯ ಮಾಡಿಸ್ಬೇಕು ಅನ್ನೋ ತರ ಇರ್ಬೇಕು, ನೀವು ಭೇದ ಭಾವ ಮಾಡ್ಕೊಂಡಿರೋ ತರ ಅಲ್ಲ, ನೀವು ಅವರಿಗೆ ಬುದ್ಧಿವಾದನ ಹೇಳಿ ಅಂತ ಅಪರ್ಣಗೆ ಮತ್ತೆ ಧಾನ್ಯಲಕ್ಷ್ಮಿಗೆ ಅವ್ರ ಅತ್ತೆಯಿನ ಹೇಳಿ ಹೊರಡ್ತಾ ಇರ್ತಾರೆ. ಆಗ ಇನ್ನ ಸರಿ ಅಂತ ಮನೆ ಮಂದಿಯವರೆಲ್ಲ ಅವರಿಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ರಾಹುಲ್ ಮತ್ತೆ ಸ್ವಪ್ನ, ಈ ಕಡೆ ಕಲ್ಯಾಣ್ ಮತ್ತೆ ಅನಾಮಿಕಾ ಇಬ್ರು ಬರ್ತಾರೆ ಇನ್ನ ಪೂಜೆ ಕೂರೋದಿಕ್ಕೆ. ಆಗ ಎಲ್ಲಿ ಇವರು ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಸುಭಾಷ್ ಅವರು. ಆಗ ಕಾವ್ಯ ಇನ್ನೇನು ರೆಡಿ ಆಗ್ಬೇಕು ಅಂತ, ರೀ ನೀವು ಕೆಳಗೋಗಿರಿ, ನಾನೊಂದ್ 5 ನಿಮಿಷ ಬರ್ತೀನಿ ರೆಡಿ ಆಗ್ಬಿಟ್ಟು ಅಂತ ಹೇಳ್ತಾ ಇರ್ತಾಳೆ. ಏಕೆ ಹೀಗೆ ನಡಿ, ಅಲ್ಲಿ ಟೈಮ್ ಆಗಿದೆ ಅಂತ ನೀನೇ ಹೇಳ್ತಾ ಇದ್ಯಾ, ನೀನೇ ಲೇಟಾಗಿ ಮಾಡ್ಕೊಂಡ್ ಬರ್ತೀಯಾ, ನಡಿ ಏನು ಬೇಡ ಅಂತ ಕಾವ್ಯ ಮತ್ತೆ ರಾಜಿನ ಅಲ್ಲಿಗೆ ಹೊರಡ್ಬೇಕಾದ್ರೆ ಕಾಲ್ ಬರುತ್ತೆ. ನೋಡಿದ್ರೆ ಅಮ್ಮ ಯಾಕೆ ಇವಾಗ ಕಾಲ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇರ್ತಾಳೆ ಕಾವ್ಯ. ಈಗ ಟೈಮ್ ಇಲ್ಲ ಅಂತ ನೀನ್ ಹೇಳ್ತಿದ್ಯಾ, ಮಾತಾಡ್ಕೊಂಡ್ ನಿಂತಿದ್ಯಾ, ಬಾ ಆಮೇಲೆ ಬಂದ್ಬಿಟ್ಟು ಮಾತಾಡು ಅಂತ ಹೇಳ್ತಿದ್ರು. ಅವಳು ಕಾಲ್ ಪಿಕ್ ಮಾಡ್ತಾಳೆ. ಕನಕ ತುಂಬಾ ಹತ್ಕೊಂಡು ಮಾತಾಡ್ತಾ ಇರ್ತಾಳೆ. ಅಮ್ಮ ಕಾವ್ಯ ಅಪ್ಪುಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಏನು ಅಪ್ಪುಗೆ ಆಕ್ಸಿಡೆಂಟಾ, ಏ ಸ್ಪೀಕರ್ ಆನ್ ಮಾಡು ಅಂತ ರಾಜ್ ಹೇಳ್ತಾ ಇರ್ತಾನೆ. ನೋಡಿದ್ರೆ ಕನಕ ಇನ್ನ ಅಪ್ಪುಗೆ ಆಕ್ಸಿಡೆಂಟ್ ಆಗಿರೋ ವಿಚಾರನ ಕಾವ್ಯಂಗೆ ಮತ್ತೆ ರಾಜ್ಗೆ ತಿಳಿಸ್ತಾ ಇರ್ತಾಳೆ. ಆಗ ಅಮ್ಮ ನೀನೇನು ಹೆದರ್ಕೊಂಬೇಡ, ನಾನ್ ಬರ್ತೀನಿ, ಏನಾಯ್ತು ಅಮ್ಮ ಅಂತದ್ದು ಅಂತ ಹೇಳ್ಬೇಕಾದ್ರೆ ರೋಡಲ್ಲಿ ಬರ್ತಾ ಜ್ಞಾನ ತಪ್ಪಿಬಿಟ್ಟು ಯಾವ್ದೋ ಗಾಡಿ ಗುದ್ಬಿಟ್ಟು ಹೋಗ್ಬಿಟ್ಟಿದೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದೀವಿ ಅಂತ ಹೇಳ್ತಾ ಇರ್ತಾರೆ ಕನಕ. ಆಗ ಈಗ ಅವಳಿಗೆ ಪ್ರಜ್ಞೆ ಇದೆಯಾ ಅಂದ್ರೆ ಇಲ್ಲ ಅಮ್ಮ, ಅವಳಿಗೆ ಪ್ರಜ್ಞೆನೇ ಇಲ್ಲ ಅಂತ ಕನಕ ಹೇಳಿದ್ದಂಗ್ ನೋಡಿ ರಾಜ್ಗೂ ಮತ್ತು ಕಾವ್ಯಾಗ ತುಂಬಾ ಶಾಕ್ ಆಗಿರುತ್ತೆ. ಏನ್ರಿ ಮಾಡೋದೀಗ, ಟೈಮ್ ಬೇರೆ ಆಗೋಗ್ತಿದೆ, ಕೆಳಗಡೆ ನೋಡಿದ್ರೆ ವ್ರತಕ್ ಕಾಯ್ತಿದ್ದಾರೆ, ಈಗ ಅಪ್ಪುನ್ ಹೇಗ್ರಿ ಕಾಪಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಏನಪ್ಪಾ ಮಾಡೋದು ಅಂತ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಸಹ ಯೋಚನೆ ಮಾಡ್ತಾ ಇರ್ತಾರೆ. ರೀ ನಮ್ಗೆ ಒಂದ್ ಹೆಲ್ಪ್ ಮಾಡಿ, ನೀವು ಹೋಗ್ಬಿಟ್ಟು ವ್ರತನ ಮುಂದೆ ವರ್ಷಕ್ ಹೇಳಿ, ನಾನು ಅಪ್ಪು ಹತ್ರ ಹೋಗ್ಬಿಟ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಬೇಡ, ಈ ಪರಿಸ್ಥಿತಿಲಿ ಹೋಗೋದು ಸರಿ ಇರಲ್ಲ, ಬೇಡ ಫಸ್ಟ್ ಹೇಳ್ಬಿಟ್ಟು ಹೋಗೋಣ ಬಾ ಅಂತ ಹೇಳ್ತಿದ್ರು. ರೀ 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 ಬೇಡ ರೀ, ಈಗ ಫಸ್ಟೇ ನಮ್ ಚಿಕ್ಕತ್ತೆ ನನ್ ಮೇಲೆ ತುಂಬಾ ಕೋಪದಲ್ಲಿದ್ದಾರೆ, ಮತ್ತೆ ಈ ವ್ರತನ ನಿಲ್ಸಿದ್ರೆ ನನ್ ಮೇಲೆ ಅನುಮಾನ ಪಡ್ತಾರೆ, ಬೇಡ ರೀ ನೀವು ಹೋಗ್ಬಿಟ್ಟು ಆ ವ್ರತನ ಮುಂದುವರ್ಸಕ್ ಹೇಳಿ, ನಾನ್ ಹಿಂದೆಯಿಂದ ಹೋಗ್ಬಿಡ್ತೀನಿ ಅಂತ ಹೇಳಿ ರಾಜ್ಗೆ ಹೇಗಾದ್ರೂ ಮ್ಯಾನೇಜ್ ಮಾಡಿ ಅಂತ ಹೇಳಿ ನಾವು ಹೊರಟ್ಬಿಡ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ರಾಜ್ ಮತ್ತೆ ಕಾವ್ಯಗೋಸ್ಕರ ಕಾಯ್ತಾ ಇರೋರು ಹಿಂತಿರುಗ್ ನೋಡ್ತಾರೆ. ರಾಜ್ ಒಬ್ನೇ ಬರ್ತಾ ಇರ್ತಾನೆ. ಆಗ ಸುಭಾಷ್ ಅವರು, ಯಾಕ್ ರಾಜ್ ನೀನ್ ಒಬ್ಳೆ ಬರ್ತಿದ್ಯಾ, ನಿನ್ ಹೆಂಡತಿ ಎಲ್ಲಿ ಅಂತ ಕೇಳ್ಬೇಕಾದ್ರೆ ನನ್ ಹೆಂಡತಿ ಹೊರ್ಗಡೆ ಏನೋ ಎಮರ್ಜೆನ್ಸಿ ಕೆಲ್ಸ ಇದೆ ಅಂತ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ಹೋಗಿದ್ದಾಳೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ನನಗ್ ಗೊತ್ತು, ಈಗೇನು ಈ ವ್ರತನ ಹೇಗಾದ್ರೂ ಮಾಡಿ ನಿಲ್ಸೋದೇನ ಅವಳ ಪ್ಲಾನ್ ಅಂತ ಧಾನ್ಯಲಕ್ಷ್ಮಿ ಎಷ್ಟೇ ಏನೇ ಹೇಳ್ತಿದ್ರು ರಾಜ್ ಸುಮ್ನೆ ಬಾಯಿ ಮುಚ್ಕೊಂಡಿರ್ತಾನೆ. ಆಗ ರುದ್ರಾಣಿ, ಅಲ್ಲ ಇಷ್ಟು ಇಂಪಾರ್ಟೆಂಟ್ ಆಗಿರೋ ಕೆಲ್ಸ ಏನಿದೆ ಈಗ ಹೋಗೋ ಅಂತದ್ದು ಅಂತ ಕೇಳ್ಬೇಕಾದ್ರೆ, ಅತ್ತೆ ನಿಮಗೇನು ಗೊತ್ತಿಲ್ದಿರ ಏನು ಮಾತಾಡಕ್ ಹೋಗ್ಬೇಡಿ, ಅವಳಿಗೆ ಎಮರ್ಜೆನ್ಸಿ ಕೆಲ್ಸ ಇರೋದ್ಕೆ ತಾನೇ ಹೋಗಿದ್ದು ಅಂತ ಹೇಳ್ತಾ ಇರ್ತಾರೆ. ಅಲ್ಲ ರಾಜ್, ನೀನ್ ಯಾಕೆ ಈ ತರ ಹೇಳ್ತಿದ್ಯಾ, ಅವಳು ಹೋಗ್ತಿದ್ದಾಳೆ ಅನ್ನೋ ವಿಚಾರ ಮನೆ ಮಂದಿಯವ್ರಿಗೆಲ್ಲ ತಿಳಿಸ್ಬೇಕಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನನು ಸಹ, ಅಲ್ಲ ರಾಜ್ ಅಂಥದ್ದೇನ್ ಕೆಲ್ಸ ಇದೆ ಬಿಡು, ಅವಳು ಯಾವ್ದೋ ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೋಗಿರ್ತಾಳೆ ಅಂತ ಸ್ವಪ್ನನು ಸಹ ಹೇಳಿ ಈಗ ಎಲ್ಲರೂ ಕಾಯೋಣ ಅಂತ ಹೇಳ್ತಾ ಇರ್ತಾರೆ. ಇನ್ನ ಮನೆ ಮಂದಿಯವರೆಲ್ಲ ತುಂಬಾ ಹೊತ್ತು ಕಾಯ್ತಾ ಇರ್ತಾರೆ. ಈಗ ಅವಳು ಬರ್ತಾಳೋ ಇಲ್ಲೋ ಅನ್ನೋದೇ ನಮಗ್ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಆಗ ನೀನ್ ಅವಸರ ಪರ್ಬೇಡ ಧಾನ್ಯಲಕ್ಷ್ಮಿ, ಅವಳು ಬಂದೇ ಬರ್ತಾಳೆ, ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಅತ್ತೆ ಮಾವ. ಆಗ ಅನಾಮಿಕಾ ಕಲ್ಯಾಣ್ ಹೇಳ್ತಾನೆ, ಪರವಾಗಿಲ್ಲ ಅಣ್ಣ, ಅತ್ಗೆ ಬರ್ಲಿ, ನಾವು ನೀವು ಎಲ್ಲ ಒಟ್ಟಿಗೆ ಸೇರಿ ಈ ಪೂಜೆ ಮಾಡ್ಸೋಣ ಅಂತ ಹೇಳ್ತಾ ಇರ್ತಾನೆ. ಸರಿ ವೇಟ್ ಮಾಡೋಣ ಅಂತ ಇನ್ನ ಮನೆ ಮಂದಿಯವರೆಲ್ಲ ವೇಟ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಹಾಸ್ಪಿಟಲ್ಗೆ ಬರ್ತಾಳೆ. ಕನಕ ಪರಿಸ್ಥಿತಿ ನೋಡಿ, ಅಮ್ಮ ನೀನೇನು ಎದ್ರುಕೊಂಬೇಡ, ಏನೂ ಆಗಲ್ಲ ನಮ್ಮ ಅಪ್ಪುಗೆ, ಹುಷಾರಾಗೇ ಇರ್ತಾಳೆ ಅಂತ ಹೇಳಿ ಅವರಿಗೆ ಸಾಂತ್ವನ ಮಾಡ್ತಾ ಇರ್ತಾರೆ. ಅವ್ರ ಅಪ್ಪನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ಡಾಕ್ಟರ್ ಕಾವ್ಯ, ಈ ಕಡೆ ನೋಡಿದ್ರೆ ಡಾಕ್ಟರ್ ಅಪ್ಪುನ ಚೆಕಪ್ ಮಾಡ್ತಾ ಇರೋದನ್ನ ನೋಡಿ ಕಾವ್ಯನ್ಗೆ, ಅಪ್ಪು ನಿನಗೇನೂ ಆಗಲ್ಲ, ನಾನ್ ಬದುಕ್ಸ್ಕೊಂತೀನಿ ಅಂತ ಕಾವ್ಯ ಮನ್ಸಲ್ಲೇ ಅನ್ಕೊಂಡು, ಅಪ್ಪ ನೀನೇನೋ ಯೋಚನೆ ಮಾಡಕ್ ಹೋಗ್ಬೇಡ, ಏನೂ ಆಗಲ್ಲ ಅಪ್ಪುಗೆ, ನಾನ್ ಬಂದಿದ್ದೀನಲ್ವಾ, ನಾನ್ ನೋಡ್ಕೊಂತೀನಿ ಅಂತ ಅವ್ರ ಅಪ್ಪಂಗೂ ಸಹ ಸಾಂತ್ವನ ಮಾಡ್ತಾ ಇರ್ತಾರೆ. ಅವ್ರ ಮೂರ್ ಜನ ಮಾತಾಡ್ಕೋಬೇಕಾದ್ರೆ ಡಾಕ್ಟರ್ ಬಂದು, ಆ ಹುಡ್ಗಿಗೆ ಬ್ಲಡ್ ಕಮ್ಮಿ ಆಗೋಗಿದೆ, ಆ ಬ್ಲಡ್ನ ಏರಿಸ್ಬೇಕು ಅಂದ್ರೆ ಯಾರಾದ್ರೂ ಡೋನರ್ ಬೇಕು ಅಂತ ಹೇಳ್ತಾ ಇರ್ತಾರೆ ಡಾಕ್ಟರ್. ಸರಿ ಡಾಕ್ಟರ್, ನಾನು ಹೋಗಿ ವಿಚಾರಿಸ್ತೀನಿ, ಆದ್ರೆ ಈಗ ನೀವೇನಾದ್ರೂ ಬ್ಲಡ್ ಕೊಡ್ಸಿಲ್ಲ ಅಂದ್ರೆ ಅವ್ರಿನ್ನ ಕೋಮಾಗೋಗೋ ಸ್ಟೇಜ್ ಇದೆ ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರ ಕೇಳಿ ಕಾವ್ಯಂಗ್ ತುಂಬಾ ಶಾಕ್ ಆಗಿರುತ್ತೆ. ಯಾಕೆ ಏನೈತೆ ನನ್ ಮಗಳಿಗೆ ಕೇಳೆ ಅಂತ ಹೇಳ್ತಿದ್ರು. ಅಮ್ಮ ನೀನೇನೋ ಯೋಚನೆ ಮಾಡ್ಬೇಡ, ನಾನು ಹೋಗಿ ಏನೋ ಒಂದ್ ಅರೇಂಜ್ ಮಾಡ್ಕೊ ಬರ್ತೀನಿ ಅಂತ ಕಾವ್ಯಹಿನ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲ ಕಾಯ್ದಿ ಕಾಯ್ದಿ ಸಾಕಾಗಿರುತ್ತೆ. ಅನಾಮಿಕಾಗೆ ಕೋಪ ಬಂದಿ, ನನ್ಗೆ ವ್ರತನೂ ಬೇಡ ಏನೂ ಬೇಡ ಅಂತ ಅವಳು ಎದ್ದೋಗ್ಬೇಕಾರೆ, ಯಾಕಮ್ಮ ವ್ರತದಿಂದ ಮಧ್ಯ ಹಾಗೆ ಎದ್ದೋಗ್ಬಾರ್ದು, ಅವಳು ಬರ್ತಿದಾರಲ್ವಾ ಕಾಯ್ರಿ ಅಂತ ಹೇಳ್ತಾ ಇದ್ರು. ನನಗಿಷ್ಟ ಇಲ್ಲ ಅತ್ತೆ, ಎಷ್ಟೇ ಹೇಳಿ ನಮ್ ದೊಡ್ಡತ್ತೆಗೆ ಗೊತ್ತಿದೆ ಕಾವ್ಯ ಏನು ಎತ್ತ ಅಂತ, ಮತ್ತೀಗ ಅವ್ರನ್ನೇ ಮತ್ತೆ ಈ ವ್ರತ ಕೂರಿಸ್ತೀನಿ ಅಂತಿದ್ದಾರೆ, ನನಗಂತೂ ಒಂಚೂರು ಇಷ್ಟ ಇಲ್ಲ, ಅಷ್ಟೊಂದ್ ಇಂಪಾರ್ಟೆಂಟ್ ಕೆಲ್ಸ ಏನಿರುತ್ತೆ ಅವರಿಗೆ ಅಂತ ಹೇಳ್ಬೇಕಾದ್ರೆ ಕಲ್ಯಾಣ್ಗೆ ತುಂಬಾ ಶಾಕ್ ಆಗಿ, ನೀನು ನಮ್ಮ ಅತ್ಗೆ ಬಗ್ಗೆ ಆ ತರ ಮಾತಾಡೋದ್ನ ಬಿಡು ಅನಾಮಿಕಾ, ನಮ್ಮ ಅತ್ಗೆ ಯಾವ್ದೇ ರೀತಿ ಕೆಲ್ಸದ ಮೇಲೆ ಹೋಗಿರೋದಿಲ್ಲ, ಯಾವ್ದಾದ್ರೂ ಇಂಪಾರ್ಟೆಂಟ್ ಇದ್ರೆ ಮಾತ್ರ ಹೋಗಿರ್ತಾರೆ ಅಂತ ಕಲ್ಯಾಣ್ ಸಹ ಹೇಳ್ತಾ ಇದ್ರು. ಅಷ್ಟೊಂದ್ ಏನ್ ಇಂಪಾರ್ಟೆಂಟ್ ಇರುತ್ತೆ ಈ ಮನೆಗಿಂತ ಅಂತದ್ ಇಂಪಾರ್ಟೆಂಟ್ ಏನು ಅಂತ ಹೇಳ್ಬೇಕಾದ್ರೆ ಅನಾಮಿಕಾ, ಅವ್ಳು ಬಂದ್ಮೇಲೆ ಹೇಳ್ತೀನಿ ತಾನೆ, ನನಗ್ ಹೇಳ್ಬಿಟ್ಟೆ ಹೋಗಿದ್ದಾಳೆ ಅವಳು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ನಿಮಗ್ ಯಾರು ಏನು ತಿಳಿಸ್ಬಿಟ್ಟು ಹೋಗೋ ಅಂತದಿಲ್ಲ, ಅವ್ರ ಗಂಡಂದಿರ್ಗೆ ಅವ್ರ ಹೆಂಡ್ತಿದಿರ್ ಹೇಳಿದ್ರೆ ಅಷ್ಟೇ ಸಾಕು ಅಂತ ಅವ್ರ ಅಜ್ಜಿ ಅವ್ರ ತಾತನು ಕಾವ್ಯನ್ ಪರ ಸಪೋರ್ಟ್ ಮಾಡ್ತಾ ಇರ್ತಾರೆ. ಈಗ ಮನೆ ಮಂದಿಯವ್ರಿಗೆಲ್ಲರಿಗೂ ರಾಜ್ ಅಪ್ಪಗೆ ಆಕ್ಸಿಡೆಂಟ್ ಆಗಿರೋ ವಿಚಾರ ತಿಳಿಸ್ತಾನ. ಈಗ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ರುದ್ರಾಣಿ ಮತ್ತೆ ಧಾನ್ಯಲಕ್ಷ್ಮಿ, ಅಪರ್ಣ ಮೂರ್ ಜನನು ಮತ್ತೆ ಕಾವ್ಯನ್ ಮೇಲೆ ದಬ್ಬಾಳಿಕೆ ಮಾಡ್ತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.